ಗೈಸ್, ಎಲ್ಲರಿಗೂ ಹಾಯ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಪ್ರೀವಿಯಸ್ ವಿಡಿಯೋ ನೀವೆಲ್ಲರೂ ನೋಡಿರ್ತೀರಾ. ಸೊ ಆ ವಿಡಿಯೋ ಬಂದು ಆ್ಯಕ್ಚುಲಿ ಒನ್ ಇಯರ್ ಬ್ಯಾಕ್ ನಮ್ದು Ruben Records Tamil ghost hunting ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿರೋದು. ಸೊ ಆ ವಿಡಿಯೋಗೆ ಅವತ್ತು ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಸೊ ಅದೇ ಥರ ಈ ವಿಡಿಯೋ ನಮ್ಮ ಕನ್ನಡ ಚಾನಲಲ್ಲಿ ನಾವು ಅಪ್ಲೋಡ್ ಮಾಡೋಣ ಅಂತ ನಾನು ಮಾಡಿದ್ದು ಒಂದು ಟ್ರೈ. ಸೊ ಅದಕ್ಕೆ ನೀವು ಕೊಟ್ಟಿರುವುದು ಸಪೋರ್ಟ್ ಬಂದು ಚೆನ್ನಾಗಿತ್ತು. ಸೊ ತುಂಬ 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 thanks ನೀವೆಲ್ಲರಿಗೂ. ಆ ವಿಡಿಯೋ ಕಮೆಂಟ್ ಸೆಕ್ಷನ್ ಅಲ್ಲಿ ಕೆಲವೊಬ್ರು ಹೇಳಿದ್ದೀರಾ, ಬ್ರೋ ಕನ್ನಡ ಮಾತಾಡಿ ಬ್ರೋ ಅಂತ. ಸೊ ಕನ್ನಡ ಈಗಲೇ ನಾನು ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ. ಇಷ್ಟೊಂದು ಕನ್ನಡ ನಾನು ಮಾತಾಡುವುದು ಎಲ್ಲ ಬಂದು ನೀವು ಕೊಟ್ಟಿರುವ ಲವ್ ಅಂಡ್ ಸಪೋರ್ಟ್ ಅಲ್ಲಿನೇ. ಸೊ ಕಂಟಿನ್ಯೂಸ್ ಆಗಿ ನಿಮ್ದು ಲವ್ ಅಂಡ್ ಸಪೋರ್ಟ್ ಕೊಡ್ತಾ ಇರಿ. ಸೊ ನನಗೆ ಅದು ತುಂಬ ಯೂಸ್ಫುಲ್ ಆಗಿರುತ್ತೆ ಮತ್ತೆ ತುಂಬ ಮೋಟಿವೇಶನಲ್ ಆಗಿನೂ ಇರುತ್ತೆ. ಸೊ ಈ ವಿಡಿಯೋ ಬಂದು ಯಾಕೆಂದ್ರೆ ಆಕ್ಚುಲಿ ನಾನು ಮತ್ತೆ ನನ್ನ ಫ್ರೆಂಡ್ ರಾಜ್ ಇಬ್ರು ಬಂದು ಶೂಟ್ಗೋಸ್ಕರ ನಾವು ಒಂದು ಬ್ಯಾಂಗ್ಳೂರಿಂದ ಒಂದು ವಿಲೇಜ್ ಅನ್ಸುತ್ತೆ, ಆ ರೋಡಲ್ಲಿ ನಾವು ಹೋಗ್ತಾ ಇದ್ದೀವಿ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಸೊ ಆ ಟೈಮಲ್ಲಿ ಫುಲ್ ಮಳೆ ಗೈಸ್. ಸೊ ನೀವೆಲ್ಲರಿಗೂ ಗೊತ್ತಲ್ವಾ ಬ್ಯಾಂಗ್ಳೂರಲ್ಲಿ ಮಳೆ ಹೆಂಗಿದೆ ಅಂತ. ಸೊ ನೈಟ್ ಟೈಮ್ ಆಕ್ಚುಲಿ ಒಂದು ಲೆವೆನ್ ತರ್ಟಿಯಿಂದ ಟ್ವೆಲ್ ಫಿಫ್ಟೀನ್ ಒಳಗಡೆ ನಾನು ಹೇಳ್ತಾ ಇರೋದು ಟೈಮಿಂಗು. ಸೊ ಇಲ್ಲಿ ಬ್ಯಾಂಗ್ಳೂರಿಂದ ಇನ್ನೊಂದು ವಿಲೇಜ್ಗೆ ನಾನು ಮತ್ತೆ ನನ್ನ ಫ್ರೆಂಡು ಹೋಗ್ತಾ ಇರುವಾಗ ಒಂದು ರೋಡ್, ಆ ರೋಡಲ್ಲಿ ಬಂದು ಆಕ್ಚುಲಿ ಗಾಡಿಗಳೆಲ್ಲ ಹೋಗ್ತಾ ಇದ್ದೇವೆ ಬರ್ತಾ ಇದ್ದೇವೆ, ಓಕೆನಾ. ಅಷ್ಟೊಂದು ಗಾಡಿಗಳು ಇಲ್ಲ, ಕೆಲವೊಂದು ಗಾಡಿಗಳು ಬಂದು ಹೋಗ್ತಾ ಇದ್ದೇವೆ ಬರ್ತಾ ಇದ್ದೇವೆ. ಸೊ ಆ ಜಾಗ ಬಂದು ಆಕ್ಚುಲಿ ರಿಸ್ಟ್ರಿಕ್ಟೆಡ್ ಅಂತ ಹೇಳ್ತಾ ಇದ್ದಾರೆ. ಆ ರೋಡಲ್ಲಿ ಸುಮಾರು ಆಕ್ಸಿಡೆಂಟ್ಗಳು ನಡೆದಿದ್ದಾವೆ ಅಂತೆ. ಸೊ ಜಾಸ್ತಿ ಆಕ್ಸಿಡೆಂಟ್ಸ್ ಬಂದು ಆ ಈ ಒಂದು ರೋಡಲ್ಲಿ ನಡೆದಿದೆ ಅಂತೆ. ಸೊ ಬೇಸಿಕಲಿ ಆಕ್ಸಿಡೆಂಟ್ ಅಂದ್ರೆ ಎಲ್ಲರಿಗೂ ಗೊತ್ತಲ್ವಾ, ಬೇಸಿಕ್ ಆಗಿ ಒಂದು ಗಾಡಿ ಇನ್ನೊಂದು ಗಾಡಿಗೆ ಹೊಡೆದು ಆಕ್ಸಿಡೆಂಟ್ ಆಗೋದು, ಇಲ್ಲಾಂದ್ರೆ ಸ್ಕಿಡ್ ಆಗಿ ಆಕ್ಸಿಡೆಂಟ್ ಆಗೋದು, ಆ ತರ ಬಂದು ಒಂದು ಬೇಸಿಕ್ಸ್ ಆಕ್ಸಿಡೆಂಟ್ ಎಲ್ಲರಿಗೂ ಗೊತ್ತು. ಸೊ ಈ ಜಾಗದಲ್ಲಿ ನಡೀತಾ ಇರುವ ಆಕ್ಸಿಡೆಂಟ್ಗಳು ಆ ತರ ಇಲ್ಲ ಅಂತೆ. ಸೊ ಅದು ಬಂದು ಆಕ್ಚುಲಿ ಆ ರೋಡಲ್ಲಿ ಹೋಗುವಾಗ ಏನೋ ಒಂದು ಪ್ಯಾರಾನಾರ್ಮಲ್ ವಿಷಯ ಅಬ್ನಾರ್ಮಲ್ ಆಗಿ ನಡೀತಾ ಇದ್ದಾವೆ. ಸೊ ಆ ಜಾಗದಲ್ಲಿ ಹೋಗುವ ಗಾಡಿಗಳೆಲ್ಲ ಬಂದು ಮಿನಿಮಮ್ ಏಯ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುತ್ತಂತೆ.
ಸೊ ಇದು ಒಂದು ವಿಷಯ ನನಗೆ ತುಂಬಾ ಶಾಕ್ ಆಯ್ತು. ಬಟ್ ನಾವು ಹೋಗ್ತಾ ಇರೋದು ಸ್ಪೀಡ್ ಬಂದು ತರ್ಟಿನೇ, ಓಕೆನಾ? ಯಾಕೆಂದ್ರೆ ಆ ರೋಡ್ ಬಂದು ಆ ಕಡೆ ಸರಿ ಇದ್ದಿಲ್ಲ. ಸೊ ಅದಕ್ಕೋಸ್ಕರ ನಾವು ನೋಡ್ಕೊಂಡು ತರ್ಟಿ ಸ್ಪೀಡಲ್ಲಿ, ಮಿನಿಮಮ್ ಸ್ಪೀಡಲ್ಲಿ ನಾವು ಟ್ರಾವೆಲ್ ಮಾಡಿದ್ದು. ಸೊ ಅವತ್ತು ಈ ಇನ್ಸಿಡೆಂಟ್ ಆಗಿದೆ. ಅದು ಕ್ಲಿಪ್ಪಿಂಗ್ ಪ್ರತಿಯೊಂದು ಬಂದು ನಾನು ನಿಮ್ಗೆ ಈ ವಿಡಿಯೋನಲ್ಲಿ ತೋರಿಸ್ತೀನಿ ಗೈಸ್. ಸೊ ಈ ವಿಡಿಯೋ ಬಂದು ನಾನು ಆಕ್ಚುಲಿ ಅಪ್ಲೋಡ್ ಮಾಡೋಣ ಅಂತ ನನಗೆ ಐಡಿಯಾನೇ ಇಲ್ಲ. ಯಾಕೆಂದ್ರೆ ಜಸ್ಟ್ ಇದು ಬಂದು ನಾನು ಟ್ರಾವೆಲ್ಗೋಸ್ಕರ ನಾನು ಶೂಟ್ ಮಾಡಿದ್ದು, ಒಂದು ವ್ಲಾಗ್ ಟೈಪ್ ಬಂದು ಮಾಡೋಣ ಅಂತ ನಾನು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ನಾನು ಈ ವಿಡಿಯೋ ಬಂದು ಆನ್ ಮಾಡಿ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದು ಒಂದು ವಿಷಯ ಬಂದು ಕ್ಯಾಪ್ಚರ್ ಆಗಿರುವುದು ನನಗೆ ತುಂಬಾ ಶಾಕ್ ಆಯ್ತು. ಈ ವಿಡಿಯೋನ ಸ್ಕಿಪ್ ಮಾಡಬೇಡ, ಫುಲ್ ಈ ವಿಡಿಯೋ ಎಂಟೈರ್ ವಿಡಿಯೋ ನೋಡಿ. ನನಗೇನೋ ಅದು ತುಂಬಾ ಶಾಕ್ ಆಯ್ತು ಗೈಸ್. ಸೊ ಅದು ನನಗೆ ಇದುವರೆಗೂ ಎಡಿಟಿಂಗ್ ಮಾಡಿ ನಾನೆಲ್ಲ ನೋಡಿದ್ದೀನಿ, ಇದುವರೆಗೂ ನನಗೆ ಅದು ಏನಂತ ಗೊತ್ತಾಗ್ತಾ ಇಲ್ಲ. ಇನ್ ಕೇಸ್ ಈ ವಿಡಿಯೋ ನೋಡುವಾಗ ನಿಮ್ಗೆ ಏನಾದ್ರೂ ಗೊತ್ತಾಯ್ತಂದ್ರೆ ನನಗೆ ಮರ್ತೋಗ್ಬೇಡ, ಪ್ಲೀಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ಅದು ಏನಂತ ನನಗೆ ಹೇಳಿ. ಏನೋ ಕ್ಯಾಮ್ರಾ ಲೈಟ್ ಆಗಿ ಬ್ಲರ್ ಆಗ್ತಾ ಇದೆ ಅನ್ಸ್ತಾ ಇದೆ
ಹೌದು ಹೌದು,
ಅಲ್ವಾ?
ಲೊಕೇಶನ್ ರಾಂಗ್ ಹಾಕ್ಬಿಟ್ಟಿದ್ದೀನಿ, ಲೊಕೇಶನ್ ರಾಂಗ್ ಹಾಕ್ಬಿಟ್ಟೆ.
ಹಾ, ಯಾಕೆ
ಯೂಟರ್ನ್ ಯೂಟರ್ನ್ ಹಾಕ್ಬೋದು.
ಗಾಡಿ ಲೈಟ್ ಅಷ್ಟೇನಾ? ಈ ವಿಡಿಯೋ ಬಂದು ನಾವು actually three hours travel guys. So ನಾನು ವಿಡಿಯೋ ಶೂಟ್ ಮಾಡಿದ್ದು ಆಕ್ಚುಲಿ ಬಂದು ನೋಡಿದ್ರೆ ಒಂದು ಒನ್ ಅಂಡ್ ಹಾಫ್ ಅವರ್ ಇರ್ಬೋದು ಅಷ್ಟೇ. So one and half hour ಬಂದು ಕಂಟಿನ್ಯೂಸ್ ಆಗಿ ಬಂದು ನಾನು ನನ್ನ ಕ್ಯಾಮ್ರಾನೇ ಆಫ್ ಮಾಡಿಲ್ಲ. ಸೊ ಇದೊಂದು ವ್ಲಾಗ್ ತರ ಮಾಡೋಣ ಅಂತ ನಾನು ಬೆಂಗಳೂರು ಹೊಸಕೋಟೆ ಅನ್ಸುತ್ತೆ. ಸೊ ಬೆಂಗಳೂರು ಹೊಸಕೋಟೆ ಟೋಲಲ್ಲಿ ನಾನು ಈ ಕ್ಯಾಮ್ರಾ ಆನ್ ಮಾಡಿದ್ದು.
ಅದರಿಂದ ಈ ಇನ್ಸಿಡೆಂಟ್ ಎಲ್ಲ ಬಂದು ನನಗೆ ಪ್ರಾಮಿಸ್, ನಿಜ ನಾನು ಹೇಳ್ತಾ ಇದ್ದೀನಿ ಗೈಸ್, ಸತ್ಯವಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಈ ವಿಷಯ ಕ್ಯಾಪ್ಚರ್ ಆಗುತ್ತೆ ಅಂತ ನನಗೆ ಆ ಟೈಮಲ್ಲಿ ಗೊತ್ತಾಗ್ತಾ ಇಲ್ಲ. ಬಟ್ ಈ ವಿಡಿಯೋ ನೀವು ನೋಡುವಾಗ ನಿಮಗೆ ಗೊತ್ತಾಗುತ್ತೆ ಏನಂತ. ಇದು ಬ್ರಿಡ್ಜ್ ಬಂತಲ್ವಾ?
ಹಾ, ಎಲ್ಲ ಕ್ಯಾಪ್ಚರ್ ಆಗಿದೆ ಅಂತ ಅನ್ಸ್ತೈತೆ.
ಆ ಈಗ ಫೋಕಸ್ ಆಗ್ತಾ ಇದೆ.
ರೋಡ್ ಫುಲ್ಲು ಆ ಲುಡೋ ಆಡ್ತೀವಲ್ಲ, ಸೇಫ್ಟಿ ಪಾಯಿಂಟ್ಸ್ ಬರುತ್ತಲ್ವಾ, into mark into mark.
ಹಾ ಹಾ So actually ನನಗೆ ಏನು ಐಡಿಯಾನೇ ಇಲ್ಲ ಗೈಸ್ ಇದು ವಿಡಿಯೋ ಮಾಡಬೇಕು ಅಂತ. ಸುಮ್ಮನೆ ಒಂದು ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ ಅನ್ ಟೈಮಲ್ಲಿ ಒಂದು ವ್ಲಾಗ್ ಮಾಡೋಣ ಅಂತ ನಾನು ಕ್ಯಾಮ್ರಾ ಆನ್ ಮಾಡಿದ್ದು. ಬಟ್ ಈ ಭಯಂಕರ ವಿಷಯ ಬಂದು ಕ್ಯಾಪ್ಚರ್ ಆಗಿರೋದು ನನಗೆ ತುಂಬ ಶಾಕಿಂಗ್ ಆಗಿತ್ತು. ಸೊ ಈ ವಿಷಯನ ನಿಮ್ಮೆಲ್ಲರ ಹತ್ರನೂ ಶೇರ್ ಮಾಡೋಣ ಅಂತ ಈ ವಿಡಿಯೋ ನಾನೀಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ಫುಟೇಜ್ ಬಂದು ನಾನು ಚೆಕ್ ಮಾಡಿದ್ದೀನಿ, ನನಗೆ ಇದು ಏನಂತ ಇದುವರೆಗೂ ಕನ್ಫ್ಯೂಷನ್ ಆಗ್ತಾ ಇಲ್ಲ. ನಿಮಗೆ ಏನಂತ ಗೊತ್ತಿದ್ರೆ ನೀವು ಪ್ಲೀಸ್ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಸೊ ಇದೇ ಗೈಸ್, ಈ ಕ್ಲಿಪ್ಪಿಂಗ್ ಬಂದು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ದಯವಿಟ್ಟು ಮ್ಯಾಕ್ಸಿಮಮ್ ಎಲ್ಲರೂ ಬಂದು ನಮ್ಮ ಹಾರರ್ ಕನ್ನಡಿಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಬಂದು ಶೇರ್ ಮಾಡಿ, ಅವ್ರನ್ನ ಒಪಿನಿಯನ್ನು ಕೇಳಿ ಇದು ಏನಂತ. ಸೊ ಅವ್ರು ಏನು ಹೇಳ್ತಾರೆ ಅಂತ ನಾನು ತಿಳ್ಕೊಬೇಕಂತ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. So okay guys, next video ಬಂದು ಅದೇ ನಾನು ಡೇ ಟೈಮ್ ವಿಡಿಯೋ ಹಾಕಿದ್ದೀನಿ ಅಲ್ವಾ, ಅದರದ್ದು ನೈಟ್ ವಿಡಿಯೋ ಬಂದು ಈಗ ಕರೆಂಟಲ್ಲಿ ಎಡಿಟಿಂಗ್ ಪ್ರಾಸೆಸ್ ಅಲ್ಲಿ ಇದೆ. ಆ ವಿಡಿಯೋ ಬಂದು ಬೇಗ ಬರುತ್ತೆ, ಓಕೆನಾ? ಸೊ ಗೈಸ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಯಾಕೆಂದ್ರೆ ನಾನು ಒಬ್ಬನೇ ಬಂದು ಎಲ್ಲನೂ ನೋಡಬೇಕಾಗಿದೆ. ಸೊ ಆಫೀಸ್ ಹೋಗ್ಬೇಕು, ಆಫೀಸ್ ಆದಮೇಲೆ ಬಂದು ಲೊಕೇಶನ್ ನೋಡಬೇಕು, ಲೊಕೇಶನ್ ಆದಮೇಲೆ ಶೂಟ್ಗೆ ಹೋಗಬೇಕು, ಶೂಟ್ ಆದಮೇಲೆ ಎಡಿಟಿಂಗ್ ಮಾಡಬೇಕು, ಎಡಿಟಿಂಗ್ ಆದಮೇಲೆ ನಿಮಗೆಲ್ಲ ಪ್ರೆಸೆಂಟ್ ಮಾಡಬೇಕು. ಸೊ ಇಷ್ಟು ಒಂದು ಎಲ್ಲ ಇದೆ ಗೈಸ್. ಸೊ ಅದಕ್ಕೋಸ್ಕರ ಸೊ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ವಿಡಿಯೋ ಬಂದು ಕಂಟಿನ್ಯೂಸ್ ಆಗಿ ನಮ್ಮ ಹಾರರ್ ಕನ್ನಡಿಗ ಚಾನಲಲ್ಲಿ ಬಂದೇ ಬರುತ್ತೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ರೆಡಿಯಾಗಿರಿ. ಸೊ ಇದುವರೆಗೂ ನೀವು ಕೊಟ್ಟಿರುವ ಎಲ್ಲ ಲವ್ ಅಂಡ್ ಸಪೋರ್ಟ್ಗೂ ಬಂದು ತುಂಬ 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 thanks ಕೊಡ್ತಾನೆ ಇರಿ. ಸೊ ನಮ್ಮ ಚಾನಲಲ್ಲಿ ಕಂಟಿನ್ಯೂಸ್ ಆಗಿ ಇದ್ಮೇಲೆ ವೀಡಿಯೋಸ್ಗಳು ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then tata, bye bye, take care from Ruban horror Kannadiga. Bye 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 bye.